Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹನ್ನೆರಡರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಮತ್ತು join to learn ಯೂಟ್ಯೂಬ್ನ ಒಂದು ಮೆಂಬರ್ಶಿಪ್ ಸೆಕ್ಷನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇತ್ತೀಚೆಗೆ ಬ್ಯೂಟಿ ವಿತ್ ಪರ್ಪಸ್ ಹ್ಯುಮ್ಯಾನಿಟೇರಿಯನ್ ಗೌರವವನ್ನು ಯಾರಿಗೆ ಕೊಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಪ್ರಿಯಾಂಕಾ ಚೋಪ್ರಾ, ನೀತಾ ಅಂಬಾನಿ, ದೀಪಿಕಾ ಪಡುಕೋಣೆ, ಕಂಗನಾ ರಣಾವತ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟಾಗಿ ರಿಲಯನ್ಸ್ ಫೌಂಡೇಶನ್ನ ಅಧ್ಯಕ್ಷೆ ಆಗಿರುವಂತಹ ನೀತಾ ಅಂಬಾನಿಯವರಿಗೆ ಬ್ಯೂಟಿ ವಿತ್ ಪರ್ಪಸ್ ಹ್ಯುಮ್ಯಾನಿಟೇರಿಯನ್ ಗೌರವವನ್ನು ಕೊಡಲಾಗಿರುತ್ತೆ. ರೀಸೆಂಟಾಗಿ ಮುಂಬೈನ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಎಪ್ಪತ್ತೊಂದನೇ miss world ಸ್ಪರ್ಧೆ ನಡೆಯುತ್ತೆ. ಈ miss world ಸ್ಪರ್ಧೆಯಲ್ಲಿ ಈ ಒಂದು ಪ್ರಶಸ್ತಿಯನ್ನ ನೀತಾ ಅಂಬಾನಿಯವರಿಗೆ ಕೊಟ್ಟಿರ್ತಾರೆ. ಇನ್ನು ಈ ಒಂದು ವಿಶ್ವ ಸುಂದರಿ ಏನು ಇವೆಂಟ್ ಏನು ನಡೆಯುತ್ತೆ, ಕಾರ್ಯಕ್ರಮ ಅಥವಾ ಸ್ಪರ್ಧೆ ಏನು ನಡೆಯುತ್ತೆ, ಅದ್ರ ಬಗ್ಗೆ ನೋಡೋದಾದ್ರೆ ಈ ವರ್ಷದ ಈ ಒಂದು ವಿಶ್ವ ಸುಂದರಿ ಸ್ಪರ್ಧೆಯಲ್ಲಿ ಕ್ರಿಸ್ಟಿಯಾನಾ ಪ್ರಿಸ್ಕೋವಾ ಅವರು ವಿಜೇತೆ ಆಗಿರ್ತಾರೆ. ಅವರು ಈ ಒಂದು ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಯಾರು ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಡೈರೆಕ್ಟ್ ಆಗಿ, ಯಾರು ಇತ್ತೀಚೆಗೆ miss world ಸ್ಪರ್ಧೆಯನ್ನ ಗೆದ್ರು ಅಂತ. ಸೊ ಕ್ರಿಸ್ಟಿಯಾನಾ ಪ್ರಿಸ್ಕೋವಾ ನೆನಪಿನಲ್ಲಿ ಇಟ್ಕೋಬೇಕು. ಅದೇ ರೀತಿ ಭಾರತದಿಂದ ಈ ಒಂದು ಸ್ಪರ್ಧೆಯಲ್ಲಿ ಸಿನಿ ಶೆಟ್ಟಿ ಅವರು ಭಾಗವಹಿಸಿದ್ರು, ರೆಪ್ರೆಸೆಂಟ್ ಮಾಡಿದ್ರು. ಮತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಭಾರತದ ಮಾನುಷಿ ಚಿಲ್ಲರ್ ಅವರು ಈ ಒಂದು miss world ಸ್ಪರ್ಧೆಯನ್ನ ಗೆದ್ದಿದ್ರು. ಮತ್ತು ರೀಸೆಂಟ್ ಆಗಿ ರಿಲಯನ್ಸ್ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ರಿಲಯನ್ಸ್ ಇತ್ತೀಚೆಗೆ ವನತಾರ ಅನ್ನುವಂತಹ ಒಂದು ಯೋಜನೆಯನ್ನ ಆರಂಭ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ಕೂನೋ ರಾಷ್ಟ್ರೀಯ ಉದ್ಯಾನವನಕ್ಕೆ ಸಂಬಂಧಿಸಿದಂತೆ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆ. ಆಯ್ಕೆಗಳು: ಇದು ಮಧ್ಯಪ್ರದೇಶದಲ್ಲಿದೆ, ಕೂನೋ ನದಿಯಿಂದ ಹೆಸರು ಪಡೆದುಕೊಂಡಿದೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಉದ್ಯಾನವನ ಅನ್ನುವಂತಹ ಸ್ಥಾನವನ್ನ ಪಡೆದಿದೆ, ಮೇಲಿನ ಎಲ್ಲವೂ ಸರಿ.
ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಮೇಲಿನ ಎಲ್ಲವೂ ಕೂಡ ಸರಿಯಾಗುತ್ತೆ. ಕೂನೋ ರಾಷ್ಟ್ರೀಯ ಉದ್ಯಾನವನಕ್ಕೆ ಸಂಬಂಧಪಟ್ಟಂತೆ ಇದು ಮಧ್ಯಪ್ರದೇಶದಲ್ಲಿದೆ. ಕೂನೋ ಅನ್ನುವಂತಹ ನದಿಯಿಂದ ಈ ಒಂದು ರಾಷ್ಟ್ರೀಯ ಉದ್ಯಾನವನಕ್ಕೆ ಹೆಸರು ಬಂದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಉದ್ಯಾನವನ ಅನ್ನುವಂತಹ ಸ್ಥಾನಮಾನವನ್ನ ಪಡ್ಕೊಳ್ಳುತ್ತೆ. ಕೂನೋದಲ್ಲಿ ಇತ್ತೀಚೆಗೆ ಐದು ಚೀತಾ ಮರಿಗಳ ಜನನ ಆಗುತ್ತೆ. ಯಾಕಂದ್ರೆ ಗಾಮಿನಿ ಅನ್ನುವಂತಹ ಚೀತಾ ಏನ್ ಮಾಡಿದೆ, ಮರಿಗಳಿಗೆ ಜನ್ಮವನ್ನ ಕೊಟ್ಟಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಪ್ರಾಜೆಕ್ಟ್ ಚೀತಾ ಅಂತ ಹೇಳಿ ಭಾರತ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭ ಮಾಡುತ್ತೆ. ಈ ಪ್ರಾಜೆಕ್ಟ್ ಚೀತಾನ ಅಡಿಯಲ್ಲಿ ಈ ಒಂದು ಗಾಮಿನಿ ಅನ್ನುವಂತಹ ಚೀತಾವನ್ನ ದಕ್ಷಿಣ ಆಫ್ರಿಕಾದಿಂದ ನಾವು ಇಂಪೋರ್ಟ್ ಮಾಡ್ಕೋತೀವಿ, ಕರ್ಕೊಂಡು ಬರ್ತೀವಿ. ನೆನಪಿನಲ್ಲಿ ಇಟ್ಕೋಬೇಕು, ಎಲ್ಲಿಂದ ಬರುತ್ತೆ ಈ ಗಾಮಿನಿ ಅನ್ನುವಂತಹ ಚೀತಾ? ದಕ್ಷಿಣ ಆಫ್ರಿಕಾದಿಂದ ನಾವು ಕರ್ಕೊಂಡು ಬರ್ತೀವಿ. ತಂದು ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಬಿಡ್ತಾರೆ. ಅದು ಇವಾಗ ಒಂದು ಮರಿಗಳಿಗೆ ಜನ್ಮವನ್ನ ನೀಡಿದೆ. ಈ ಮೂಲಕ ಪ್ರಸ್ತುತ ಭಾರತದಲ್ಲಿ ಚೀತಾಗಳ ಸಂಖ್ಯೆ ಏನಾಗಿದೆ, ಇಪ್ಪತ್ತಾರಕ್ಕೆ ಏರಿಕೆ ಆಗಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಡೈರೆಕ್ಟ್ ಆಗಿ ಕೇಳ್ತಾರೆ, ಪ್ರಸ್ತುತ ಭಾರತದಲ್ಲಿ ಚೀತಾಗಳ ಸಂಖ್ಯೆ ಎಷ್ಟು ಅಂತ. ಇಪ್ಪತ್ತಾರು ಚೀತಾಗಳು ನಮಗೆ ಕಂಡು ಬರ್ತಾ ಇದೆ. ಇನ್ನು ಈ ಒಂದು ಪ್ರಾಜೆಕ್ಟ್ ಚೀತಾ ಅದ್ರ ಬಗ್ಗೆ ಕೂಡ ತಮಗೆ ಗೊತ್ತಿರಬೇಕು. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಈ ಪ್ರಾಜೆಕ್ಟ್ ಚೀತಾನ ಅಡಿಯಲ್ಲಿ ಎಂಟು ಚೀತಾಗಳನ್ನ ನಮೀಬಿಯಾದಿಂದ ನಾವು ಕರ್ಕೊಂಡ್ಬರ್ತೀವಿ, ನಮೀಬಿಯಾದಿಂದ ತಗೊಂಡು ಬರ್ತೀವಿ ಭಾರತಕ್ಕೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಹನ್ನೆರಡು ಚೀತಾಗಳನ್ನ ನಾವು ಏನ್ ಮಾಡ್ತೀವಿ, ಈ ಒಂದು ದಕ್ಷಿಣ ಆಫ್ರಿಕಾದಿಂದ ತಗೊಂಡ್ ಬರ್ತೀವಿ. ಇದು ಪ್ರಾಜೆಕ್ಟ್ ಚೀತಾನ ಉದ್ದೇಶ ಏನು ಅಂತಂದ್ರೆ ಈ ಒಂದು ಚೀತಾಗಳನ್ನ ರೀಲೊಕೇಟ್ ಮಾಡೋದು, ಭಾರತದ ಒಂದು ರಾಷ್ಟ್ರೀಯ ಉದ್ಯಾನವನದಲ್ಲಿ ಅದನ್ನ ತಗೊಂಡು ಬಂದು ಬಿಡ್ತಾ ಇದ್ದಾರೆ. ಸೊ ಗಾಮಿನಿ ಅನ್ನೋದು ಕೂಡ ಇದು ಕೂನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇರುವಂತಹ ಒಂದು ಚೀತಾ ಆಗುತ್ತೆ. ಕೂನೋ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶದಲ್ಲಿ ಬರುತ್ತೆ. ಅದೇ ರೀತಿ ರೀಸೆಂಟ್ ಆಗಿ ಈ ಒಂದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಕೂಡ ಸುದ್ದಿಯಲ್ಲಿತ್ತು. ಅದು ಎಲ್ಲಿ ಬರುತ್ತೆ ಅಂದ್ರೆ ಅಸ್ಸಾಂನಲ್ಲಿ ಬರುತ್ತೆ. ಅಸ್ಸಾಂನಲ್ಲಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಬರುತ್ತೆ. ಯಾಕಂದ್ರೆ ಈ ಒಂದು ರಾಷ್ಟ್ರೀಯ ಉದ್ಯಾನವನಕ್ಕೆ ನರೇಂದ್ರ ಮೋದಿ ಅವರು ಭೇಟಿಯನ್ನ ಮಾಡಿದ್ದಾರೆ. ಅದೇ ರೀತಿ ಇದೊಂದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಕೂಡ ಹೌದು. ಮತ್ತು ಇಲ್ಲಿ ಭಾರತೀಯ ಘೇಂಡಾಮೃಗಗಳು ಕಂಡು ಬರುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಭಾರತೀಯ ಘೇಂಡಾಮೃಗ ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ರೆ ಮುಖ್ಯವಾಗಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಂನಲ್ಲಿ ಕಂಡು ಬರುತ್ತೆ. ಅದೇ ರೀತಿ ರೀಸೆಂಟ್ ಆಗಿ ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ ಕೂಡ ಸುದ್ದಿಯಲ್ಲಿತ್ತು. ಅದು ಎಲ್ಲಿ ಬರುತ್ತೆ? ಕೇರಳದಲ್ಲಿ ಬರುತ್ತೆ. ಇದು ಅತ್ಯುತ್ತಮ ರಾಷ್ಟ್ರೀಯ ಉದ್ಯಾನವನ ಅನ್ನುವಂತಹ ಏನು ಲಿಸ್ಟ್ ಬರುತ್ತೆ ಅದರಲ್ಲಿ ಒಂದನೇ ಸ್ಥಾನವನ್ನ ಪಡ್ಕೊಳ್ಳುತ್ತೆ ಅತ್ಯುತ್ತಮ ರಾಷ್ಟ್ರೀಯ ಉದ್ಯಾನವನ ಅಂತ. ಅದೇ ರೀತಿ ಎರಡನೇ ಸ್ಥಾನದಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ನಮ್ಮ ಕರ್ನಾಟಕದ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಎರಡನೇ ಸ್ಥಾನವನ್ನ ಈ ಒಂದು ಲಿಸ್ಟ್ನಲ್ಲಿ ಪಡ್ಕೊಳ್ಳುತ್ತೆ.
ಮುಂದಿನ ಪ್ರಶ್ನೆ, ಯಾವ ವರ್ಷದ ವೇಳೆಗೆ ಭಾರತ ಸಮುದ್ರಯಾನ ಯೋಜನೆಯನ್ನ ಕೈಗೊಳ್ಳಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತಾರು, ಎರಡ್ ಸಾವಿರದ ಇಪ್ಪತ್ತೇಳು, ಎರಡ್ ಸಾವಿರದ ಇಪ್ಪತ್ತೆಂಟು. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಭಾರತ ಸಮುದ್ರಯಾನ ಯೋಜನೆಯನ್ನ ಕೈಗೊಳ್ಳಲಿದೆ. ಏನು ಸಮುದ್ರಯಾನ ಯೋಜನೆ ಅಂತಂದ್ರೆ, ಜಲಾಂತರ್ಗಾಮಿ ನೌಕೆಯಾದಂತಹ ಮತ್ಸ್ಯ ಆರ್ ಸಾವಿರ, ಮತ್ಸ್ಯ ಆರ್ ಸಾವಿರ ಅನ್ನೋದು ಇದೊಂದು ಜಲಾಂತರ್ಗಾಮಿ ನೌಕೆ. ಈ ಒಂದು ನೌಕೆಯ ಮೂಲಕ ವಿಜ್ಞಾನಿಗಳನ್ನ ಸಮುದ್ರದ ಆಳದವರೆಗೆ ಸುಮಾರು ಆರು ಸಾವಿರ ಮೀಟರ್ವರೆಗೆ, ಆರು ಸಾವಿರ ಮೀಟರ್ ಆಳದವರೆಗೆ ವಿಜ್ಞಾನಿಗಳನ್ನ ಕಳುಹಿಸುವಂತಹ ಉದ್ದೇಶ ಇದಾಗುತ್ತೆ. ಸೊ ಇದರ ಉದ್ದೇಶ ಇಷ್ಟೇ, ಸಮುದ್ರದ ಆಳಕ್ಕೆ ಒಂದು ಅಧ್ಯಯನವನ್ನ ಮಾಡೋಕೆ ಸುಮಾರು ಆರು ಸಾವಿರ ಮೀಟರ್ಗಳವರೆಗೆ ವಿಜ್ಞಾನಿಗಳನ್ನ ಕಳುಹಿಸುವಂತಹ ಉದ್ದೇಶ ಈ ಒಂದು ಯೋಜನೆಯ ಉದ್ದೇಶ ಆಗತ್ತೆ. ಯಾವುದು? ಸಮುದ್ರಯಾನ ಮತ್ಸ್ಯ ಆರು ಸಾವಿರ ಅನ್ನುವಂತಹ ಜಲಾಂತರ್ಗಾಮಿ ನೌಕೆಯ ಮೂಲಕ. ಮುಖ್ಯವಾಗಿ ಈ ಒಂದು ನೌಕೆಯಲ್ಲಿ ಮೂವರು ವಿಜ್ಞಾನಿಗಳಿಗೆ ಒಂದು ಹೋಗೋಕೆ ಅವಕಾಶವನ್ನ ಕೊಡ್ತಾರೆ. ಇದರಲ್ಲಿ ಸೆನ್ಸಾರ್ಸ್ಗಳು ಬರುತ್ತೆ, ಬೇರೆ ಬೇರೆ ಒಂದು ಇಕ್ವಿಪ್ಮೆಂಟ್ಸ್ಗಳು ಕೂಡ ಇರುತ್ತೆ. ಈಗ ಆಲ್ರೆಡಿ ಅಮೇರಿಕಾ, ರಷ್ಯಾ, ಫ್ರಾನ್ಸ್ ಮತ್ತು ಜರ್ಮನಿ ಏನ್ ಮಾಡಿ, ಜಪಾನ್ ಜಪಾನ್ ಯಾವ್ದಾವ್ದು? ಅಮೇರಿಕಾ, ರಷ್ಯಾ, ಫ್ರಾನ್ಸ್ ಮತ್ತು ಜಪಾನ್, ಈ ನಾಲ್ಕು ದೇಶಗಳು ಈ ಒಂದು ಸಮುದ್ರದ ಆಳದಲ್ಲಿ, ಸಮುದ್ರದ ಯಾನದಲ್ಲಿ ಯಶಸ್ವಿಯಾಗಿದೆ. ಭಾರತ ಏನಾದರೂ ಯಶಸ್ವಿ ಆಯಿತು ಅಂತಂದ್ರೆ ಈ ಸಾಲಿಗೆ ಸೇರುವಂತಹ ಐದನೇ ದೇಶ ಆಗುತ್ತೆ. ನೆನಪಿನಲ್ಲಿ ಇಟ್ಕೋಬೇಕು, ಅಮೆರಿಕ, ರಷ್ಯಾ, ಫ್ರಾನ್ಸ್ ಮತ್ತು ಜಪಾನ್ ಆಲ್ರೆಡಿ ಸಮುದ್ರಯಾನವನ್ನ ಕೈಗೊಂಡಿದೆ. ಸಪೋಸ್ ಭಾರತ ಸಕ್ಸಸ್ ಆಯಿತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂತಂದ್ರೆ ಭಾರತ ಈ ಒಂದು ಪಟ್ಟಿಗೆ ಸೇರುವಂತಹ ಐದನೇ ದೇಶ ಆಗತ್ತೆ. ಮುಂದಿನ ಪ್ರಶ್ನೆ, ನಮೋ ಡ್ರೋನ್ ದೀದಿ ಎಂಬುದು ಯಾವ ಸಚಿವಾಲಯದ ಯೋಜನೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕೈಗಾರಿಕಾ ಸಚಿವಾಲಯ, ಕೃಷಿ ಸಚಿವಾಲಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವಾಲಯ, ರಾಸಾಯನಿಕ ಮತ್ತು ರಸಗೊಬ್ಬರಗಳ ಸಚಿವಾಲಯ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ನಮೋ ಡ್ರೋನ್ ದೀದಿ ಎಂಬುದು ರಾಸಾಯನಿಕ ಮತ್ತು ರಸಗೊಬ್ಬರಗಳ ಸಚಿವಾಲಯದ ಯೋಜನೆ ಆಗುತ್ತೆ. ಈ ಒಂದು ಯೋಜನೆಯಡಿಯಲ್ಲಿ ರೀಸೆಂಟ್ ಆಗಿ ಒಂದು ಸಾವಿರ ಡ್ರೋನ್ ದೀದಿಗಳಿಗೆ ಡ್ರೋನ್ಗಳನ್ನು ವಿತರಣೆ ಮಾಡಲಾಗಿದೆ. ನಮೋ ಡ್ರೋನ್ ದೀದಿ ಎಂಬುದು ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವಾಲಯದ ಒಂದು ಯೋಜನೆ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಇದೇ ರೀತಿ ಕೇಳ್ತಾರೆ, ಯಾವ ಸಚಿವಾಲಯದ ಯೋಜನೆ ಅಂತ. ಈ ನಮೋ ಡ್ರೋನ್ ದೀದಿ ಇನಿಷಿಯೇಟಿವ್ ಏನಿದೆ, ಇದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಪ್ರಾರಂಭವಾದಂತಹ ಒಂದು ಸರ್ಕಾರಿ ಯೋಜನೆ. ಕೃಷಿ ಉದ್ದೇಶಗಳಿಗೆ, ನೆನಪಿನಲ್ಲಿಟ್ಕೋಬೇಕು, ಕೃಷಿ ಉದ್ದೇಶಗಳಿಗೆ ಡ್ರೋನ್ ಪೈಲಟ್ ಆಗೋಕೆ ತರಬೇತಿ ನೀಡುವ ಮೂಲಕ ಗ್ರಾಮೀಣ ಮಹಿಳೆಯರನ್ನ ಸಬಲೀಕರಣಗೊಳಿಸುವಂತಹ ಗುರಿಯನ್ನ ಇದು ಹೊಂದಿರುತ್ತೆ. ಈ ಒಂದು ಇನಿಷಿಯೇಟಿವ್ನ ಅಡಿಯಲ್ಲಿ ಹದಿನೈದು ಸಾವಿರ ಮಹಿಳಾ ನೇತೃತ್ವದ ಸ್ವಸಹಾಯಕ ಗುಂಪುಗಳೇನು ಬರುತ್ತೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ಗಳೇನು ಬರುತ್ತೆ, ಅವುಗಳಿಗೆ ಕೃಷಿ ಡ್ರೋನ್ಗಳೊಂದಿಗೆ ಬೆಳೆ ಮೇಲ್ವಿಚಾರಣೆ ಮಾಡೋದು, ರಸಗೊಬ್ಬರಗಳನ್ನು ಸಿಂಪಡಣೆ ಮಾಡೋದು ಡ್ರೋನ್ಗಳ ಮುಖಾಂತರ, ಮತ್ತು ಬೀಜಗಳನ್ನು ಬಿತ್ತನೆಯಂತಹ ಕಾರ್ಯಗಳಲ್ಲಿ ಸಹಾಯ ಮಾಡುವಂತಹ ಗುರಿಯನ್ನ ಈ ಯೋಜನೆ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತ ಈ ಕೆಳಗಿನ ಯಾವ ದೇಶದ ಜೊತೆ ನೂರು ಶತಕೋಟಿ ಡಾಲರ್ನ ಒಂದು ಒಪ್ಪಂದವನ್ನ ಮಾಡಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸ್ವಿಟ್ಜರ್ಲೆಂಡ್, ನಾರ್ವೆ, ಐಸ್ಲ್ಯಾಂಡ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಈ ಮೇಲಿನ ಎಲ್ಲಾ ದೇಶಗಳ ಜೊತೆ ಭಾರತ ನೂರು ಶತಕೋಟಿ ಡಾಲರ್ನ ಒಪ್ಪಂದ ಮಾಡಿಕೊಳ್ಳುತ್ತೆ. ಸುಮಾರು ಹದಿನಾರು ವರ್ಷಗಳ ಮಾತುಕತೆಯ ನಂತರ ನೂರು ಶತಕೋಟಿ ಡಾಲರ್ ಮೊತ್ತದ ಆರ್ಥಿಕ ಒಪ್ಪಂದವನ್ನ ಭಾರತ ಮಾಡಿಕೊಳ್ಳುತ್ತೆ. ಐರೋಪ್ಯ ಮುಕ್ತ ವಾಣಿಜ್ಯ ಸಂಸ್ಥೆಯ ಸದಸ್ಯ ದೇಶಗಳಾದಂತಹ ಸ್ವಿಟ್ಜರ್ಲೆಂಡ್, ನಾರ್ವೆ, ಐಸ್ಲ್ಯಾಂಡ್ ಮತ್ತು ಲಿಚೆಟೆನ್ಸ್ಟೀನ್ ದೇಶಗಳ ಜೊತೆಗೆ ನಾಲ್ಕು ದೇಶಗಳು ಬರುತ್ತೆ. ಯಾವ್ದ್ಯಾವ್ದು ಅಂತ ತಮಗೆ ಗೊತ್ತಿರಬೇಕಾಗತ್ತೆ. ಸ್ವಿಟ್ಜರ್ಲೆಂಡ್, ನಾರ್ವೆ, ಐಸ್ಲ್ಯಾಂಡ್ ಮತ್ತು ಲಿಚೆಟೆನ್ಸ್ಟೀನ್ ಅನ್ನುವಂತಹ ನಾಲ್ಕು ದೇಶಗಳ ಜೊತೆ ಈ ಒಪ್ಪಂದವನ್ನ ಮಾಡಿಕೊಳ್ಳುತ್ತೆ. ಈ ಒಪ್ಪಂದ ಆಗಿರೋದ್ರಿಂದ ಇನ್ಮೇಲೆ ಸ್ವಿಸ್ ಪ್ರಾಡಕ್ಟ್ಗಳಾದಂತಹ ವಾಚ್ ಆಗಿರ್ಬೋದು, ಚಾಕ್ಲೇಟ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಗಡಿಯಾರ ಆಗಿರ್ಬೋದು, ಇವುಗಳ ಬೆಲೆ ಕೂಡ ಭಾರತದಲ್ಲಿ ಕಮ್ಮಿ ಆಗುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ಯಾವ ವರ್ಷದ ಒಳಗಾಗಿ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುವಂತಹ ಗುರಿಯನ್ನ ಸರ್ಕಾರ ಹೊಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಮೂವತ್ತೇಳು, ಎರಡ್ ಸಾವಿರದ ನಲವತ್ತೇಳು, ಎರಡ್ ಸಾವಿರದ ಐವತ್ತೇಳು, ಎರಡ್ ಸಾವಿರದ ಅರವತ್ತೇಳು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಭಾರತ ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗುವಂತಹ ಗುರಿಯನ್ನ ಸರ್ಕಾರ ಹೊಂದಿರುತ್ತೆ. ಹಾಗಾಗಿ ಭಾರತ ಕೂಡ ಪ್ರಸ್ತುತ ಇರುವಂತಹ ಐದನೇ ಅತ್ಯುತ್ತಮ ಆರ್ಥಿಕ ಶಕ್ತಿ, ಐದನೇ ಅತಿದೊಡ್ಡ ಆರ್ಥಿಕ ಶಕ್ತಿ ಭಾರತ ಹೊಂದಿದೆ ಜಾಗತಿಕವಾಗಿ. ಅದನ್ನ ಕೂಡ ಮೂರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ನಾವು ಹೊರಹೊಮ್ಮಬೇಕು ಅಂತ ಕೂಡ ಸರ್ಕಾರ ಗುರಿಯನ್ನ ಇಟ್ಕೊಂಡಿದೆ. ಪ್ರಸ್ತುತ ಅಮೆರಿಕ, ಚೀನಾ, ಹಾಗೆ ಜರ್ಮನಿ, ಜಪಾನ್ ಮತ್ತು ಭಾರತ ಇವು ಮೇಲೆ ಇರುವಂತಹ ಐದು ಪ್ರಮುಖ ಒಂದು ಆರ್ಥಿಕ ಶಕ್ತಿ ಇರುವಂತಹ ದೇಶಗಳಾಗುತ್ತೆ. ಭಾರತ ಐದನೇ ಸ್ಥಾನದಲ್ಲಿದೆ, ಜರ್ಮನಿ ಮೂರನೇ ಸ್ಥಾನದಲ್ಲಿದೆ. ಈ ಭಾರತ ಮೂರನೇ ಸ್ಥಾನಕ್ಕೆ ಹೋಗುವಂತಹ ಗುರಿಯನ್ನ ಕೂಡ ಇಟ್ಕೊಂಡಿರುತ್ತೆ ಮತ್ತು ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗುವಂತಹ ಕೂಡ ಗುರಿಯನ್ನ ಇಟ್ಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ರಷ್ಯಾ ಉಕ್ರೇನ್ ಸಂಘರ್ಷದಲ್ಲಿ ಸಿಲುಕಿಕೊಂಡ ಭಾರತೀಯರನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರಲು ಕೈಗೊಂಡ ಕಾರ್ಯಾಚರಣೆಯ ಹೆಸರೇನು ಅಂತ ಪ್ರಶ್ನೆ. ಆಯ್ಕೆಗಳು Operation Vande Bharat, Operation Rahat, Operation Ganga, Operation Kaveri. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಈ ಆಪರೇಷನ್ ಗಂಗಾ ಅನ್ನುವಂತಹ ಕಾರ್ಯಾಚರಣೆ ಮೂಲಕ ರಷ್ಯಾ ಉಕ್ರೇನ್ ಸಂಘರ್ಷದಲ್ಲಿ ಸಿಲುಕಿಕೊಂಡಿದ್ದಂತಹ ಹದಿನೆಂಟು ಸಾವಿರದ ಎಂಟುನೂರ ಎರಡ್ನೂರ ಎಂಬತ್ತೆರಡು ಭಾರತೀಯರನ್ನ, ಸುಮಾರು ಹದಿನೆಂಟು ಸಾವಿರದ ಎರಡ್ನೂರ ಎಂಬತ್ತೆರಡು ಭಾರತೀಯರನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರಲಾಗುತ್ತೆ. ಅದೇ ರೀತಿ ಆಪರೇಷನ್ ವಂದೇ ಭಾರತ್ ಯಾವುದಕ್ಕೆ ಸಂಬಂಧಪಡುತ್ತೆ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೊರೋನಾ ಟೈಮ್ನಲ್ಲಿ ಎರಡು ಪಾಯಿಂಟ್ ಹದಿನೇಳು ಲಕ್ಷ ವಿಮಾನಗಳ ಹಾರಾಟ ಮತ್ತು ಒಂದು ಪಾಯಿಂಟ್ ಎಂಬತ್ಮೂರು ಕೋಟಿ ಪ್ರಯಾಣಿಕರಿಗೆ ಈ ಒಂದು ಆಪರೇಷನ್ ವಂದೇ ಭಾರತ್ ಮೂಲಕ ನೆರವನ್ನ ಕೊಡಲಾಗಿದೆ.
ಆಪರೇಷನ್ ರಾಹತ್ ಏನಿದೆ, ಇದು ಯೆಮೆನ್ನಲ್ಲಿ ಇದ್ದಂತಹ ಭಾರತೀಯರನ್ನ ಸುರಕ್ಷಿತವಾಗಿ ಕರೆತರುವಂತಹ ಒಂದು ಕಾರ್ಯಾಚರಣೆ ಆಪರೇಷನ್ ರಾಹತ್ ಯೆಮೆನ್. ಆಪರೇಷನ್ ಗಂಗಾ ಏನಿದೆ, ರಷ್ಯಾ ಉಕ್ರೇನ್ ಸಂಘರ್ಷ. ಆಪರೇಷನ್ ಕಾವೇರಿ ಅನ್ನೋದು ಸೂಡಾನ್ನಲ್ಲಿದ್ದಂತಹ ಮೂರ್ ಸಾವಿರದ ಒಂಬೈನೂರು ನಾಗರಿಕರನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತಂದಂತಹ ಕಾರ್ಯಾಚರಣೆ ಆಗುತ್ತೆ ಆಪರೇಷನ್ ಕಾವೇರಿ. ಸೊ ಇವುಗಳ ಮೇಲೆ ಕೂಡ ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಯಾವ ಕಾರ್ಯಾಚರಣೆ ಯಾವುದಕ್ಕೆ ಸಂಬಂಧಪಡ್ತು ಅಂತ. ಇವನ್ ಮ್ಯಾಚ್ the following ಅಲ್ಲೂ ಕೂಡ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಪ್ರಸ್ತುತ I C C test ರ್ಯಾಂಕಿಂಗ್ನಲ್ಲಿ ಯಾವ ದೇಶ ಮೊದಲ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಇಂಗ್ಲೆಂಡ್, ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ಪ್ರಸ್ತುತ I C C test ರ್ಯಾಂಕಿಂಗ್ನಲ್ಲಿ number one ಪ್ಲೇಸ್ನಲ್ಲಿ ಬರುತ್ತೆ. ಇವನ್ ಒನ್ ಡೇಯಲ್ಲಿ ಏಕದಿನ ಮತ್ತು ಟಿ ಟ್ವೆಂಟಿ ರ್ಯಾಂಕಿಂಗ್ನಲ್ಲೂ ಕೂಡ ಭಾರತ ಪ್ರಸ್ತುತ ನಂಬರ್ ಒನ್ ಪ್ಲೇಸ್ನಲ್ಲಿ ಬರುತ್ತೆ. ಸೊ ರೀಸೆಂಟಾಗಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಏಳ್ನೂರು ವಿಕೆಟ್ಗಳ ಸಾಧನೆಯನ್ನ ಇಂಗ್ಲೆಂಡ್ನ ವೇಗಿ ಜೇಮ್ಸ್ ಆಂಡರ್ಸನ್ ಮಾಡ್ತಾರೆ. ಸೊ ಟೆಸ್ಟ್ ಕ್ರಿಕೆಟ್ನಲ್ಲಿ ಜೇಮ್ಸ್ ಆಂಡರ್ಸನ್ ಏಳ್ನೂರು ವಿಕೆಟ್ಗಳ ಸಾಧನೆ ಮಾಡ್ತಾರೆ. ಈ ಸಾಧನೆ ಮಾಡಿದಂತಹ ಮೊದಲ ವೇಗಿ ಆಗ್ತಾರೆ. ಅಂದ್ರೆ ಒಬ್ಬ ಸ್ಪೀಡ್ ಬೌಲರ್ ಏಳ್ನೂರು ವಿಕೆಟ್ ತೆಗೆದುಕೊಂಡಿದ್ದು ಇದೇ ಮೊದಲ ಬಾರಿಗೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಹೈಯೆಸ್ಟ್ ವಿಕೆಟ್ಗಳನ್ನ ಪಡೆದುಕೊಂಡವರು ಮುತ್ತಯ್ಯ ಮುರಳೀಧರನ್ ಆಗ್ತಾರೆ. ಎಂಟುನೂರು ವಿಕೆಟ್ ಅನ್ನು ಅವರು ಪಡ್ಕೊಂಡಿರ್ತಾರೆ. ಹಾಗೆ ರೀಸೆಂಟ್ ಆಗಿ I C C test ತಂಡದ ನಾಯಕ ಅಂತ ಹೇಳಿ ಕೂಡ ಘೋಷಣೆ ಆಗುತ್ತೆ. ಆಸ್ಟ್ರೇಲಿಯಾದ ಪ್ಯಾಟ್ ಕಮಿನ್ಸ್ ಅವರನ್ನ I C C test ತಂಡದ ನಾಯಕ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಅದೇ ರೀತಿ I C C ವರ್ಷದ ಏಕದಿನ ತಂಡದ ನಾಯಕ ಅಂತ ಹೇಳಿ ರೋಹಿತ್ ಶರ್ಮಾ ಅವರನ್ನ ಆಯ್ಕೆ ಮಾಡಿದ್ರು. ಹಾಗೆ I C C T twenty ತಂಡದ ನಾಯಕ, ವರ್ಷದ ಟಿ ಟ್ವೆಂಟಿ ತಂಡದ ನಾಯಕ ಅಂತ ಹೇಳಿ ಸೂರ್ಯಕುಮಾರ್ ಯಾದವ್ ಅವರನ್ನ ಕೂಡ ಆಯ್ಕೆ ಮಾಡಿದ್ರು. ಬಟ್ ಇಲ್ಲಿ ಮುಖ್ಯವಾಗಿ ನಾವು ನೆನಪಿನಲ್ಲಿ ಇಟ್ಕೋಬೇಕಾಗಿದ್ದೇನು, ರೀಸೆಂಟ್ ಫ್ಯಾಕ್ಟ್ ಏನು ಅಂತಂದ್ರೆ ಟೆಸ್ಟ್ ರ್ಯಾಂಕಿಂಗ್, ಟೆಸ್ಟ್ ಕ್ರಿಕೆಟ್ನಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್. ಇನ್ನು ಭಾರತದಿಂದ ಯಾರು ಟೆಸ್ಟ್ ಕ್ರಿಕೆಟ್ನಲ್ಲಿ ಹೈಯೆಸ್ಟ್ ವಿಕೆಟ್ ತೆಗೆದುಕೊಂಡಿದ್ದಾರೆ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅನಿಲ್ ಕುಂಬ್ಳೆ ಅವರು ಭಾರತದಿಂದ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಅನ್ನ ಪಡ್ಕೊಂಡಿರ್ತಾರೆ. ಇವರಿಗೆ ಜಂಬೋ ಅಂತ ಕೂಡ ಕರೀತಾರೆ. ಜಂಬೋ ಅಂತ ಕೂಡ ಇವರಿಗೆ ಒಂದು ಅಡ್ಡನಾಮದಿಂದ ಕರೀತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಜೋಡಿ ಫ್ರೆಂಚ್ ಓಪನ್ ಬ್ಯಾಡ್ಮಿಂಟನ್ ಪ್ರಶಸ್ತಿ ಗೆದ್ದಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ, ಚಿರಾಗ್ ಶೆಟ್ಟಿ ಮತ್ತು ಲೀಜೆ, ಯಾಂಗ್ ಸುವಾನ್ ಮತ್ತು ಲೀಜೆ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತೀಯ ಒಬ್ಬ ಫೇಮಸ್ ಜೋಡಿ ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ ಅವರು ಏನ್ ಮಾಡಿದ್ದಾರೆ, ಫ್ರೆಂಚ್ ಓಪನ್ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಇದೊಂದು ಬ್ಯಾಡ್ಮಿಂಟನ್ ಕ್ರೀಡೆ ಆಗುತ್ತೆ, ಬ್ಯಾಡ್ಮಿಂಟನ್ ಕ್ರೀಡಾ ಪ್ರಶಸ್ತಿ ಆಗುತ್ತೆ. ಸೊ ಅವರು ಫೈನಲ್ನಲ್ಲಿ ಚೈನೀಸ್ನ ತೈಫೈನ ಲೀ ಜೆ ಹುವೈ ಮತ್ತು ಯಾಂಗ್ ಪೋ ಸುವಾನ್ ವಿರುದ್ಧ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಕೆಲವೊಂದು ಬಾರಿ ಎಕ್ಸಾಮ್ನಲ್ಲಿ ಯಾರ ವಿರುದ್ಧ ಗೆದ್ರು ಅಂತ ಕೂಡ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೋಬೇಕು. ಚೈನೀಸ್ ತೈಫೈನ ಲೀ ಜೆ ಹುವೈ ಮತ್ತು ಯಾಂಗ್ ಫೋ ಸುವಾನ್ ಅವರ ವಿರುದ್ಧ ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ ಅವರು ಈ ಒಂದು ಪ್ರಶಸ್ತಿಯನ್ನ ಗೆದ್ದಿರ್ತಾರೆ.
ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ join to learn ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಇದೆ. ಜಾಯಿನ್ ಬಟನ್ನಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಕ್ಲಾಸ್ ಇರುತ್ತೆ. ಅಂದರೆ ಎವ್ರಿ ಡೇ ಕ್ಲಾಸಸ್ಸನ್ನು ತಾವು ನೋಡ್ತಾ ಇದ್ದೀರಾ. ಪ್ರತಿ ತಿಂಗಳು ಆದಮೇಲೆ ಎವ್ರಿ ಮಂತ್ ಒಂದು ಕಂಪ್ಲೀಟ್ ಕ್ಲಾಸಸ್ ಇರುತ್ತೆ. ಸುಮಾರು ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆವರೆಗೂ ಕೂಡ ಒಂದೊಂದು ಕ್ಲಾಸ್ ಇರುತ್ತೆ. ಸೊ ಒಂದೇ ಕಡೆ ತಾವು ಕ್ವಿಕ್ ಆಗಿ ರಿವಿಷನ್ ಮಾಡ್ಕೊಳ್ಳೋಕೆ ಅದು ಹೆಲ್ಪ್ ಆಗುತ್ತೆ. ಸೊ ಕೇವಲ ತಮಗೆ ಐವತ್ತೊಂಬತ್ತು ರೂಪಾಯಿಗಳಿಗೆ ಕ್ಲಾಸಸ್ಗಳು ಅವೈಲೇಬಲ್ ಇರುತ್ತೆ. ಒಂದ್ಸಲ ತಾವು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಏನು ಜಾಯಿನ್ ಬಟನ್ ಇದೆ ಅದನ್ನ ಒಂದ್ಸಲ ತಾವು ಚೆಕ್ ಮಾಡ್ಬೋದು. ಅದೇ ರೀತಿ ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ನಡೀತಾ ಇದೆ. ಯಾರಾದರೂ ಕೆ ಎಸ್ ಮೇನ್ಸ್ಗೆ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳ ಒಂದು ಪ್ರಶ್ನೆಗಳನ್ನು ಚರ್ಚೆನ ತಾವು ನೋಡಬೇಕು ಅಂದರೆ ಅದನ್ನು ಕೂಡ ತಾವು ವೀಕ್ಷಣೆ ಮಾಡ್ಬೋದು. ಹಾಗೆ join to learn ಆ್ಯಪ್ನಲ್ಲಿ ಕೂಡ, join to learn ಆ್ಯಪ್ನಲ್ಲಿ, join to learn ವೆಬ್ಸೈಟ್ನಲ್ಲೂ ಕೂಡ ಈ ಒಂದು ಕರೆಂಟ್ ಅಫೇರ್ಸ್ನ ಕ್ಲಾಸ್, ಕರೆಂಟ್ ಅಫೇರ್ಸ್ನ notes, ಕರೆಂಟ್ ಅಫೇರ್ಸ್ನ ಟೆಸ್ಟ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಒಂದು ಸಲ ತಾವು ಚೆಕ್ ಮಾಡ್ಕೋಬೋದು. ಎವ್ರಿ ಡೇ ಕ್ಲಾಸಸ್ಸು ಒಂಬತ್ತು ಗಂಟೆಗೆ ತಾವು ನೋಡ್ತಾ ಇದ್ದೀರಾ. ಬಟ್ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಎವ್ರಿ ಮಂತ್ ಕಾಂಪಿಲೇಷನನ್ನು, ಸೊ ಕಂಪ್ಲೀಟ್ ಮಂತ್ ಜನವರಿ ತಿಂಗಳ ಮತ್ತು ಫೆಬ್ರವರಿ ತಿಂಗಳ ಕಂಪ್ಲೀಟ್ ಒಂದು ಕರೆಂಟ್ ಅಫೇರ್ಸ್ ಕ್ಲಾಸಸ್ಗಳು join to learn ಮೆಂಬರ್ಶಿಪ್ ಸೆಕ್ಷನಲ್ಲಿ ಕೇವಲ ಐವತ್ತೊಂಬತ್ತು ರೂಪಾಯಿಗಳಿಗೆ ತಮಗೆ ಅವೈಲೇಬಲ್ ಇರುತ್ತೆ. ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ತಾವು ಜಾಯ್ನ್ ಆಗ್ಬೋದು. ಇಲ್ಲ ನಾವು ಎವ್ರಿ ಡೇ ಕ್ಲಾಸಸ್ಸನ್ನು ನೋಡ್ತಾ ಇದ್ದೀವಿ ಅಂತಂದರೆ that's fine. So ಅದನ್ನೇ ಕೂಡ ತಾವು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.